ಈ ಸಾರಿ ಅಂತೂ ತುಂಬಾ ಸೆಕೆ ಅಂದರೆ ತುಂಬಾ ಸೆಕೆ ಇತ್ತು. ನಾರ್ತ್ ಸೈಡಲ್ಲೆಲ್ಲ, ನಮ್ಮ ಉತ್ತರ ಭಾಗದಲ್ಲಿ, ಉತ್ತರ ಭಾರತದಲ್ಲಿ ಎಷ್ಟು ಸೆಕೆ ಇರುತ್ತೆ, ಇಲ್ಲಿ ಎಷ್ಟು ನಮ್ಮ ಒಂದು ಕೋಲ್ಡ್ ಪ್ಲೇಸ್ ಅಂತಲೇ ಹೇಳ್ಬೋದು ಮೈಸೂರು ಮತ್ತು ಬ್ಯಾಂಗ್ಳೂರು. ನಮ್ಮ ಒಂದು ದಕ್ಷಿಣ ಕರ್ನಾಟಕದ ಕಡೆ ತುಂಬಾ ಕಡಿಮೆ ಇರುತ್ತೆ ಸೆಕೆ. ಈ ಸಾರಿ ಭಾಳ ಜೋರಾಗಿ ಇತ್ತು. ಎಷ್ಟು ಫ್ಯಾನ್ ಓಡ್ತಿದ್ರೂ ಕಡಿಮೆ ಅಂತ ಅನ್ನಿಸ್ತಿತ್ತು. ಹಾಗೆ ಈಗ ಸ್ವಲ್ಪ ವೆದರ್ ಕೂಲ್ ಆಗಿದೆ. ಮಳೆ ಜೊತೆಲಿ ಗಾಳಿ ಕೂಡ ತುಂಬ ಜೋರಾಗಿತ್ತು. ಸೊ ಹಾಗಾಗಿ ಪೂರ್ತಿ ಮರಗಳೆಲ್ಲ ಬಿದ್ದೋಗ್ಬಿಟ್ಟಿದೆ, ನೋಡ್ತಾ ಇದ್ದೀರಲ್ಲ. ಆದರೂ ಒಂದು ರೀತಿ ಖುಷಿ ಅಂತ ಅನ್ನಿಸ್ತು, ಸ್ವಲ್ಪ ಸಮಾಧಾನ ಆಯಿತು. ಇನ್ನೊಂಚೂರು ಮಳೆ ಬಂದಿದ್ದಿದ್ರೆ ಮೈಸೂರು ಕೂಲ್ ಅಂತ ಅನ್ನಿಸ್ತಾ ಇತ್ತು. ಆದರೆ ಈ ಮರಗಳನ್ನು, ಒಣಗಿರೋ ಮರಗಳನ್ನು ಮೊದಲೇ ಎಚ್ಚೆತ್ಕೊಂಡು ಕಟ್ ಮಾಡೋದ್ರಿಂದ ಬೇರೆ ಏನಾದರೂ ಒಂದು ಅನಾಹುತಗಳನ್ನು ತಡೆಗಟ್ಬೋದು ಅಂತ ನನಗನ್ನಿಸುತ್ತೆ. ಯಾಕೆಂದರೆ ವಾಕಿಂಗ್ ಎಲ್ಲ ಹೋಗೋರಾಗ್ಬೋದು, ವೆಹಿಕಲ್ಸಲ್ಲಿ ಹೋಗೋರಾಗ್ಬೋದು, ಈ ರೀತಿ ಜೋರಾಗಿ ಮಳೆ ಬಂದಾಗ ಮರಗಳು ಬೀಳೋ ಚಾನ್ಸಸ್ ಇರುತ್ತೆ. ಬನ್ನಿ ಈಗ ರೆಸಿಪೀಸನ್ನು ತೋರಿಸ್ತೀನಿ. ರೆಸಿಪಿಗಳನ್ನು ಮಾತ್ರ ಮಾಡಿಟ್ಕೊಂಡಿದ್ದೀನಿ. ತುಂಬ ಲಾಸ್ಟ್ ವೀಕು ಸ್ವಲ್ಪ ನನ್ನ ಮಗಳಿಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ವೀಡಿಯೋಸ್ಗಳನ್ನು ನನಗೆ ಅಪ್ಲೋಡು ಮಾಡೋಕ್ಕಾಗಲಿಲ್ಲ, ಮಾಡ್ಕೊಳ್ಳಿಕ್ಕೂ ಆಗಲಿಲ್ಲ. ಇದು ಒಂದು ಐರನ್ ಕಂಟೆಂಟು ಮತ್ತು ನಮಗೆ ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡುವಂಥ ರೆಸಿಪೀಸು, ತುಂಬ ಹೆಲ್ದಿ ರೆಸಿಪೀಸು. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ವಾಚ್ ಮಾಡಿ. ಈ ರೀತಿಯಾಗಿ ಹೆಸರು ಕಾಳನ್ನು ಮೊಳಕೆ ಕಟ್ಟಿ ನಾವು ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸು ಇರುತ್ತೆ. ನಾನಿಲ್ಲಿ ಒಂದು ಕಪ್ನಷ್ಟು ಹೆಸರು ಕಾಳು ಮೊಳಕೆ ಕಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ಆ ಮೊಳಕೆ ಕಟ್ಟಿ ಇಟ್ಕೊಂಡು ರಾತ್ರಿ ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ಇಲ್ಲ ನಾವು ಮೊಳಕೆ ಕಟ್ತಲೇ ಬೆಳಗ್ಗೆ ಹಾಗೆ ಮಾಡ್ತೀವಿ ಅಂದಾಗ ರಾತ್ರಿ ಹಾಗೇನೆ ಹೆಸರು ಕಾಳನ್ನು ನೆನೆಸಿ ಕೂಡ ಇಟ್ಕೊಳ್ಬೋದು. ಸೊ ಈ ರೀತಿ ಮೊಳಕೆ ಬಂದು ಮಾಡೋದ್ರಿಂದ ಸ್ವಲ್ಪ ಹೆಲ್ತ್ ಬೆನಿಫಿಟ್ಸು ಜಾಸ್ತಿ ಸಿಗುತ್ತೆ. ಈಗ ಇದೆರಡನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಬೇಕು. ಇದು ನಮಗೆ ಇನ್ಸ್ಟೆಂಟಾಗಿ ಮಾಡೋಕ್ಕಾಗೋದ್ರಿಂದ ಇದು ಒಂದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಇದಕ್ಕೆ ನಾವೀಗ ಉಪ್ಪನ್ನು ಸೇರಿಸಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಅಷ್ಟರಲ್ಲಿ ನಾನು ಈ ಕಡೆ ಸಲಾಡನ್ನು ಮಾಡ್ಕೊಳ್ತೀನಿ. ಬ್ರೋಕ್ಲಿ ಬ್ರೋಕ್ಲಿ ಅಂತೂ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಅದು ಒಂದು ಕ್ಯಾನ್ಸರನ್ನು ಕೂಡ ತಡೆಗಟ್ಟುತ್ತೆ, ನಮ್ಮ ಬೋನ್ ಹೆಲ್ತ್ಗೂ ತುಂಬ ಒಳ್ಳೆಯದು ಮತ್ತು ಕಣ್ಣಿನ ದೃಷ್ಟಿಗೂ ಕೂಡ ಬ್ರೋಕ್ಲಿ ತುಂಬ ಒಳ್ಳೆಯದು. ಇದರಲ್ಲೂ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ನಾವು ಲಂಚ್ ಬಾಕ್ಸ್ ಪ್ಯಾಕ್ ಮಾಡುವಾಗ ಆಗ್ಬೋದು ಅಥವಾ ಬ್ರೇಕ್ಫಾಸ್ಟಿಗೆ ಆಗ್ಬೋದು, ಈ ರೀತಿಯಾದ ಒಂದು ಸಲಾಡ್ಗಳನ್ನು ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ಸು ತುಂಬಾ ಇರುತ್ತೆ. ಇದನ್ನು ಮಾಡೋದು ಭಾಳ ಸುಲಭ. ಬಿಸಿ ನೀರು ಕುದೀತಾ ಇರುವಾಗ ಅದಕ್ಕೊಂಚೂರು ಉಪ್ಪನ್ನು, ಕಲ್ಲುಪ್ಪನ್ನು ಸೇರಿಸ್ಕೊಂಡು ಸ್ಟವನ್ನು ಆಫ್ ಮಾಡಿಬಿಡಿ. ಇದಕ್ಕೆ ನಾವು ಬ್ರೋಕ್ಲಿ ಹಾಕಿ ಒಂದು ಒಂದು ನಿಮಿಷ, ಒಂದರಿಂದ ಎರಡು ನಿಮಿಷ ಇದನ್ನು ಹಾಗೆ ಮುಚ್ಚಿಟ್ಬಿಟ್ರೆ ಸಾಕು. ಅದರಲ್ಲಿ ಏನೇ ಒಂದು ಸಣ್ಣ ಬ್ಯಾಕ್ಟೀರಿಯಾಸ್ ಆಗ್ಬೋದು, ಬೇರೆ ಹುಳಗಳೇ ಆ ಥರ ಏನಾದ್ರು ಇದ್ದಾಗ ಅದು ಕ್ಲಿಯರ್ ಆಗುತ್ತೆ. ನಂತರ ಇದನ್ನು ಒಂದು ಸಾರಿ ತೊಳೆದ್ಬಿಟ್ಟು ಸ್ಟ್ರೈನ್ ಮಾಡಿ, ಆ ನಂತರ ಒಂದು ಸ್ಪೂನಷ್ಟು ಆಲಿವ್ ಆಯಿಲನ್ನು ಹಾಕಿ ಅದಕ್ಕೆ ನಾವು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಬ್ರೋಕ್ಲಿಗಳನ್ನು ಹಾಕ್ಕೊಂಡು ಫ್ರೈ ಮಾಡಬೇಕಷ್ಟೆ. ಜಸ್ಟು ನಮಗೆ ಇದನ್ನೇನು ಬೇಯಿಸೋ ಅಂಥ ಅವಶ್ಯಕತೆ ಇಲ್ಲ.
ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲೇ ಒಂಚೂರು ಉಪ್ಪು ಹಾಕಿದ್ವಿ, ಸೊ ಹಾಗಾಗಿ ಉಪ್ಪನ್ನ ಸ್ವಲ್ಪ ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಕೊನೆಯಲ್ಲಿ ಕರಿಮೆಣಸಿನ ಪುಡಿ, ಪೆಪ್ಪರ್ ಪೌಡರು ಮತ್ತು ಓರಿಗೆನೋ ಇದ್ದರೆ ಓರಿಗೆನೋ ಕೂಡ ಹಾಕೋಬೋದು. ತುಂಬ ಸಿಂಪಲ್ ಆಗಿ ಕ್ವಿಕ್ಕಾಗಿ ಆಗುವಂಥ ಸಲಾಡ್ ಅಂತಲೇ ಹೇಳ್ಬೋದು. ಮಕ್ಳಿಗೆ ತುಂಬಾ ಇಷ್ಟ ಆಯಿತು. ನನ್ನಿಬ್ಬರು ಮಕ್ಕಳನ್ನು, ದೊಡ್ಡೋಳು ನನಗೆ ತೇಜಲ್ಲು ಕಾಲೇಜಿಗೆ ತಗೊಂಡೋದ್ಲು, ಚಿಕ್ಕವಳು ದಿಯಾಗೆ ರಜೆ ಇರೋದ್ರಿಂದ ಅವಳು ಮನೇಲಿ ಬ್ರೇಕ್ಫಾಸ್ಟು ಇಲ್ಲೇ ನಾನು ತೆ ಕೊಟ್ಟೆ. ಜಸ್ಟು ನಾನು ಏನನ್ನೂ ಆ್ಯಡ್ ಮಾಡಿಲ್ಲ, ಬರೀ ಉಪ್ಪು ಮತ್ತು ಬ್ಲ್ಯಾಕ್ ಪೆಪ್ಪರ್ ಪೌಡರನ್ನು ಸೇರಿಸಿದ್ದೀನಿ. ಬೇಕಿದ್ರೆ ಇಲ್ಲಿ ನಮ್ಮ ಟೇಸ್ಟ್ ಅಕಾರ್ಡಿಂಗು ಚಾಟ್ ಮಸಾಲ ಕೂಡ ಸೇರಿಸ್ಕೊಳ್ಬೋದು. ಈಗ ನಾವು ಹೆಲ್ದಿ ಸ್ಪ್ರೌಟ್ಸಿಂದ ನಾವು ದೋಸೆ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಖಂಡಿತ ಟ್ರೈ ಮಾಡಿ. ರುಚಿಗೆ ತಕ್ಕಷ್ಟು ಈಗ ಉಪ್ಪನ್ನು ಸೇರಿಸ್ಕೊಂಡು ಆ ಮೇಲ್ಗಡೆ ನಾವು ಸ್ಪ್ರಿಂಕಲ್ ಮಾಡಲಿಕ್ಕೆ ಕ್ಯಾರೆಟ್ ತುರಿ ಮತ್ತು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಆನಂತರ ಇದಕ್ಕೆ ಕೊತ್ತಂಬರಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಬೇಕಿದ್ರೆ ಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಳ್ಬೋದು. ಮತ್ತು ಇದಕ್ಕೊಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪನ್ನ ಮಾತ್ರ ನೋಡ್ಕೊಂಡು ಹಾಕೋಬೇಕು, ಏಕೆಂದರೆ ಪ್ರತಿ ಕಡೆಯೂ ನಾವು ಸ್ವಲ್ಪ ಸ್ವಲ್ಪ ಸೇರಿಸೋದ್ರಿಂದ ರುಚಿ ಜಾಸ್ತಿ ಆಗೋಗುತ್ತೆ. ಯಾಕೋ ಇತ್ತೀಚೆಗೆ ಉಪ್ಪು ಬರ್ತಿರೋದು ಕೂಡ ಸ್ವಲ್ಪ ಹಾಕಿದ್ರು ಸಾಕು, ಸ್ವಲ್ಪ ಉಪ್ಪು ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ಸೊ ಹೀಗೆ ಈ ರೀತಿಯಾಗಿ ಹಾಕ್ಕೊಂಡು ಸ್ವಲ್ಪ ದಪ್ಪನಾಗೆ ಇರಲಿ ದೋಸೆ. ಅದ್ರ ಮೇಲೆ ನಾವು ಏನು ಹಸಿ ತರಕಾರಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನೆಲ್ಲ ಮೇಲೆ ಹಾಕಿ ಸ್ವಲ್ಪ ಎಣ್ಣೆ ತುಪ್ಪ ಏನು ಬೇಕಾದ್ರೂ ಹಾಕೋಬೋದು. ಇಲ್ಲೊಂಚೂರು ನಾನು ಎಣ್ಣೆ ಸೇರಿಸ್ಕೊಂಡು ಇದನ್ನು ಒಂದು ಸೈಡ್ ಬೇಯಿಸ್ಕೊಂಡ್ರೆ ಸಾಕು. ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ಟು ತ್ರೀ ಮಿನಿಟ್ಸ್ ಅಷ್ಟೇ ಆಗುತ್ತೆ. ತುಂಬ ಹೆಲ್ದಿ ಬ್ರೇಕ್ಫಾಸ್ಟು. ಇದನ್ನು ನಾವು ಸಂಜೆ ಟೀ ಟೈಮಲ್ಲಿ ಕೂಡ ಮಾಡ್ಕೊಂಡು ತಿನ್ಬೋದು. ಮತ್ತು ಆಫೀಸು ಲಂಚ್ ಬಾಕ್ಸ್ ಯಾರು ಬೇಕಾದ್ರೂ ಯಾರು ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾರೆ ಅವ್ರಿಗೆ ಕೂಡ ಕೊಡ್ಬೋದು. ಕ್ವಿಕ್ಕಾಗಿ ಆಗುವಂಥ ಒಂದು ಬ್ರೇಕ್ಫಾಸ್ಟು. ನೀವು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಗಾಗಿ ವೆಯ್ಟ್ ಮಾಡಿ ನನ್ನ ವೀಡಿಯೋನ ವಾಚ್ ಮಾಡ್ತಾ ಇದ್ದೀರಾ, thank you so much. ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇದು ಹಾಗೇನೇ ಚೆನ್ನಾಗಿರುತ್ತೆ, ಇದಕ್ಕೆ ಕಾಂಬಿನೇಷನ್ ಏನು ಬೇಡ. ಹಾಗೂ ಬೇಕು ಅಂದರೆ ಮೊಸರಿಗೆ ಸ್ವಲ್ಪ ಖಾರದ ಪುಡಿ ಮತ್ತು ಕಪ್ಪು ಉಪ್ಪನ್ನು ಹಾಕೋಬೋದು. ಇಲ್ಲ ಅಂದರೆ ತೆಂಗಿನಕಾಯಿ ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಚಟ್ನಿ ಪೌಡರು ಹಾಗೆ ತುಂಬಾ ಇದರಲ್ಲಿ, ಯಾಕಂದರೆ ನಾವು ಮಸಾಲೆಗಳೆಲ್ಲ ಹಾಕಿರೋದ್ರಿಂದ, ಆ ತರಕಾರಿ ಎಲ್ಲ ಕಟ್ ಮಾಡಿ ಹಾಕಿರೋದ್ರಿಂದ ಹಾಗೇನೆ ಚೆನ್ನಾಗಿರುತ್ತೆ. ರಕ್ತ ಕಡಿಮೆ ಇರೋವಂಥವ್ರು ಅಥವಾ ಐರನ್ನ ಬಾಡಿಯಲ್ಲಿ ಕಡಿಮೆ ಇರೋವಂಥವ್ರು, ಕ್ಯಾಲ್ಶಿಯಂ ಕಡಿಮೆ ಇರೋವಂಥವ್ರು ಈ ಒಂದು ರೆಮಿಡಿಯನ್ನು ಟ್ರೈ ಮಾಡಿ, ತುಂಬಾ ಬೇಗ ಕವರ್ ಆಗುತ್ತೆ. ಆ ಒಂದು ಸ್ಪೂನಷ್ಟು ಬೆಲ್ಲವನ್ನು ರಾತ್ರಿ ನಾವು ನೆನೆ ಹಾಕಿ ನೀರಲ್ಲಿ, ಒಂದು ಗ್ಲಾಸಷ್ಟು ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ದಿನ ಕುಡಿಯೋದ್ರಿಂದ ಈ ಬೆಲ್ಲ ನಮಗೆ ಹಾಗೆ ತಗೊಳ್ಳೋದ್ರಿಂದ ಹೀಟ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿ ತಗೊಳ್ಳೋದ್ರಿಂದ ಬಾಡಿ ತಂಪು ಕೂಡ, ಎಲ್ಲರಿಗೂ ಗೊತ್ತಿರೋ ಹಾಗೆ ಕ್ಯಾಲ್ಶಿಯಮಿನ ಅಂಶ ಕೂಡ ಜಾಸ್ತಿ ಇರುತ್ತೆ, ಮತ್ತು ಐರನ್ ಕಂಟೆಂಟ್ ಇರುತ್ತೆ, ಮತ್ತು ಹಿಮೋಗ್ಲೋಬಿನನ್ನು ಬೇಗ ನಮಗೆ ಹೆಚ್ಚು ಮಾಡುತ್ತೆ.
ನಾವು ಎಷ್ಟೇ ಆಹಾರದಲ್ಲಿ ತಗೊಂಡ್ರೂ ಕೆಲವೊಮ್ಮೆ ಕಮ್ಮಿಗಳು ಆಗೋಗುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಒಂದು ಎಕ್ಸ್ಟ್ರಾ ಅಟೆನ್ಷನನ್ನು ನಾವು ತಗೊಳ್ಬೇಕಾಗತ್ತೆ. ಆರೋಗ್ಯ ಇದ್ದರೆ ಮಾತ್ರ ಅಲ್ವಾ ಭಾಗ್ಯ. ಯಾವ ಭಾಗ್ಯ ಇದ್ದರೆ ಏನು, ಆರೋಗ್ಯ ಚೆನ್ನಾಗಿದ್ರೇ ಎಲ್ಲನೂ.
ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಯಿತು, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Have a nice day. Take care. Bye bye.